ಅಂದ್ ಅಲ್ಪ ನೀ ಕಟ್ಟದು ಬಾಲ್ ಕಟ್ಟದ ಕೋರಿ ಕೊಂತಾರದ ನಿಕ್ಲು. ನನ್ ನನಗೆ ತಲೆ ಕೆಟ್ಟರೆ ನನ್ನ ಮನುಷ್ಯ ಆಗಲ್ಲ ನೋಡ, ಅದೆಲ್ಲ ಮಾತಾಡಬೇಡ. ಸೈಕಲ್ ಬಿಟ್ರೆ ಮೂಲು ಮಗೆ ಕಾತೊಂದುಲ್ಲೆ ಓಂಡು ನಿಕಲ cycle.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ವಿಷಯದಾದ ಪನ್ನಾಗ ಎಂಕ್ಲಿನಿ ಸೂರ್ಯಗ್ರಹಣ ನಡುಲ್ಲ ಅಂಚ ನೆತ್ತಿಗೆ ಹಾಕೊಂದುಲ್ಲೇರು ಸೂರ್ಯ. ವಿಷಯ ಪಂಡ ಎಂಕ್ಲೊಂಜಿ Prank call ಮಲ್ತೊಂದುಲ್ಲ ಇನಿ. Prank call ಪಂಡ ಪೊಕ್ಕಡೆ ಕಾಲ್ ಅದ ಅಂದ್ ಪೊಕ್ಕಡೆ ಕಾಲ್ ಪೊಕ್ಕಡೆ. ಕೆಲ ಜನಕ್ಕೆ ನಮ್ಮ ಫ್ರೆಂಡ್ಸ್ಗೆ ಕಾಲ್ ಮಲ್ಪುಗ ಟ್ರೈ ಮಲ್ಪುಗ ಬೇತೆ ವಾಯ್ಸ್ ಪಾತೆರ್ರೆ. ಪಾ ಅಕುಲು ಪಾತೆರ್ದು ಅಕುಲು ಕಾಲ್ ಎಂಕುಲು ಮಲ್ಪುನಾಗ ದಾದ ಪಾತೆರ ಗೊತ್ತಿಜ್ಜಿ. ತೂಕ ಎಂಕ ನಮ್ಮನೆ Friends, ಎನ್ನನೆ Friends, ಕ್ಲೋಸ್ Friends ಇತ್ತಿನಕ್ಲೆ ಕಾಲ್ ಮಲ್ಪುಗ. ಕೆಲವು ಬೆಚ್ಚದ ಬರನಾರ ಮನಿ ಉಪ್ಪುಲ ಪಂಡ್ರೆ ಆಪುಜಿ ಎಂಚ ಅಂದ್ ದಾದ ಟಾಪಿಕ್ ಅಂದ್ ಇತ್ತೆ ಒಂಚೂರು ತೂಕ. ಒಂಜಿ ಫಸ್ಟ್ ಒಂಜಿ ಎರಡು ದಿನ ಕಾಲ್ ಮಲ್ಪುಗ, ಅಪ್ಪ ಕೆಲವು ಟಾಪಿಕ್ ನಮಗೆ ತಿಕ್ಕುನು. ಬಲಿ ಕಾಲ್ ಮಲ್ಪುಗ.
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ. ಹೂಡಿಕೆ ಬಗ್ಗೆ.
ಹಲೋ ಹಲೋ ಹಾ.
ಹಲೋ. ನೇಲ.
ಅಂದೆ.
ಯಾನ್ ದರಡೆ ಜೈ.
ಬಲ್ಲೆ.
ಮುರಾಣಿ ಕಟ್ಟದ ವೈದ್ಯಾರ್ಥ ನಿಕ್ಲು ಮಿಜಾರ್ದ.
ಅಂದೆ.
ಓಲ ಐತೆ ನಿಕ್ಲು.
ಅಲ್ಪ ಅಲ್ಪ.
ಮಿಜಾರ್ದ ಮಿಜಾರ್ದ ಕಟ್ಟ ವೈದಾರತ.
ಒಲ್ತ ಮಿಜಾರ ಅಲ್ಲಿ.
ಮಿಜಾರ್ದ ಪೂಲಾಯಿ.
ಮಿಜಾರ ಬೈಜೆ ತೋಡರ್ ಕಂಡ ಬರ್ತದ.
ಅಂದ್ ಮುರಾಣಿ ಅಲ್ಪ ನೀ ಕಟ್ಟದು ಬಾಲ್ ಕಟ್ಟದಿನ ಕೋರಿ ಕೊಂತಾರದ ನಿಕ್ಲು.
ಓ.
ಬಾಲ್ ಕಟ್ಟದಿನ ಸೈಡ್ದ ಕೋರಿ ಕೊಣತಾರತ.
ಏನೇ?
ಹಲೋ.
ಅಲ್ಲೇ ಬಲ್ಲೆ ಹೂ.
ಬಾಲ್ ಕಟ್ಟದಿನ ಕೋರಿ ಕೊಣತಾರತ, ಸರ್ಬತ್ತ ಕಂಬ ಕಟ್ಟದಿನ ಕೋರಿ ಕೊಣತಾರತ ನಿಕ್ಲು.
ಹೋಗ್ಬೋದಿ.
ಬಳ್ಳೆ.
ಅರ್ಬತ್ತ ಕಡೆ.
ಸರ್ಬತ್ ಏರ್ ಬನ್ನಿ ನಿನ್ನ ಬುಧರ್ ಬಂಡೆ ರೀತಿ ಓಲ ಫನ್ಗೆ.
ಯಾನೆ ಬೆಳುವಾಯಿ.
ಇಂಕ ಅಡೆ ಬರ್ಪ ನಿನ್ನ ನಂಬ ನಂಬರ್ ತಿಕ್ಕು ನೆಂಚಲ್ಲ ಮಗ ಅಡೆ ಬರ್ಪಂಗ್ಲು ಇತ್ತ ನಿನ್ನ.
ಒಡಿಲ ಬಲೆ ಏರ್ ಕೊನತಿದ್ ಬನ್ನಿ.
ಇಂದ ಯಾನ ದಾರೆಗುಡ್ಡದ ಜಯ ಪಾತೆರ್ನು.
ಎಂಕ್ ಏರ್ ಗೊತ್ತಿಜ್ಜತೆ ಅಣ್ಣ.
ಅಣ್ಣ ಅದು ಪಾತೆರೊಚ್ಚಿ ಗೊತ್ತಾತ.
ಹಾ ಹಾ ಪಲ್ಲೆ ವಿಷಯ ಬನ್ನಿ.
ಪಾತ್ರ ಎಂಕ್ಲೆಗ್ಲ ಅರ್ಪುಂಡು.
ಒಂದೇ ಪಲ್ಲೆ ಹೂ ಓಲ್ ಒಲ್ತ ಬಲ್ಲೆ ಕೋರಿ ಬನ್ನಿ.
ಇಂದ ಮುರಾಣಿ ಅವೇ ಮಿಜಾರ್ದಲ್ಪ ತೋಡಾಡಲ್ಪ ಒಂಜಿ ಕಟ್ಟಾಯ್ಜ.
ಒಲ್ಪ ಆಯ್ನ್ ಪಲ್ಲೆ.
ಕಟ ತೋಡದ ಪುಲಾಯಿ ಮಾರಾಯ ನಿಕ್ಕೆ ಎನ್ನಡ ಎನ್ನಾಯಿ ಮಾಮುಡ ಹೊಲ ಉಂಟು ನಿಕ್ಲೆಗ್ ನಿಕ್ಲೆಗ್ ಕಟ್ಟದಲ್ಪ ಪೋನ ಗುಂದಾಂಡತ್ತ ಕೋರಿ ಕಂಡೋನು ಬೇರ ಕಲ್ಪ ನಿಕ್ಲೆ ಮಗ್ಗನಕ್ಲೆ.
ಆ ಮಲ್ಪಲೆ. ಹಾ. ಈರು ಏರಡಲ್ಲ ಕೇಳಲೆ ಕೋರಿ ಎಂಕ್ಲೆ ಕಂಡರ ಮರ್ಲ ಈರು ಈರು ಬತ್ತದ ಬತ್ತದ ಈರು ಒಲ್ಪ ಬಲ್ಲೆ ಕೋರಿ ಬರದು ಬಲ್ಲೆ.
ಬರ್ತದ ಅತ್ತನ್ನ ಅತ್ತನ್ನ ಬರ್ತದೆ ಎಂಕ ಎಂಕಲ್ಲ ಜನ ತೂತೆರ್ಗತ್ತ ಈ ಕೊನೊತ್ತಿನ ಕೋರಿ ಕೊನೊತ್ತಿನ.
ಹಾ ಹಾ ಅಂದ ಓ ತೂತಿನಾಗಲ ಪಾತ್ರಗ ಒಲ್ಪ ಬಲ್ಲೆ.
ತೂತಿನ ಎಂಕ್ಲೆ ಗೊತ್ತುಂಡು ಈ ಅತ್ತ ನೀ ಇನ್ನು ಬೆದ್ರದ ಅತ್ತ ಈ.
ನೀಲು ನೀರು ನೀಯಲ್ಲತ್ತು ನೀಲು ಹಾ.
ಅವು ಎಂಕ್ಲೆ ಮಾತ ಬೊಡ್ಚಿ ನೀಲು ಬಾಲು ಮಾತ ಎಂಕ್ಲೆ ಬೊಡ್ಚವು.
ಹಾ ಹಾ.
ಎಂಕ್ಲೆ ನಿನ್ನ ಪುದಾರ್ ಬನ್ನಿ ರಂಜನಿಕ್ ಫೋನ್ ಅಂತೀನಿ ನಿನ್ನ ನಂಬರ್ ಎಂಕ್ಲು ಬೆದ್ರದ ಜನನೇ ಕೊರ್ನಿ.
ಹಾ ಆವ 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 ಎಂಕ್ ಒಲ್ಪ ಕತ್ತ ಅಲ್ಪ ಅಂದ ಪಲ್ಲೆ ಎಂಕ್ಲೆ ಗೊತ್ತಾಯ್ತು.
ಕಟ್ಟದ ಎಂಕ್ಲು ತೋಡರ್ ಕಂಡ ಗೊತ್ತಾ ಬೇತ ಬೋಯ್ಜ.
ಅವೇ ತೋ ಅವು ಅವು ಮಾತ್ರ ಬರ್ತಿಂದ என்னோட ಅಧಿಕ ಬಾತೇನೆ ಪಿತ್ತ ಜನ ಗೊತ್ತಾನದ.
ಹಾ ಆಯ್ತು ಈರ್ ಏರ್ಲಾ ಅಲ್ಲಿ ಎಂಕ್ಲು ತಪ್ಪು ಮಲ್ದನ ಕೋಡಿ ಇಜ್ಜಿಂದ ಇಂಚ ಕೋಡಿನ.
ತಪ್ಪು ಐಕತ ಮಾರ ನಿಕ್ ಕಾಲ್ ನಿನ್ನ ಅಂದ ಅವು ಪುರ ವೆದಂ ಬರ್ತಿದ್ದು ದುಂಬೆಂಗ್ಲು ಪಿತ್ತ ಏರ್ದು ನಿಕಲ ಕೋರಿ ಇದ್ದಿಂದು ವಾತಾವರಣ ಸೀದೋಡು ವಾತೇರು ಗೊತ್ತಾನತ.
ಹಾ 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 ಬನ್ನಿ ಬನ್ನಿ.
ಇಂದ ಬಾ ಅವಳ ನಿಕ್ಲು ಎಂಚಿನ ಬಾಲ್ ಕಟ್ಟದಿನ ಕೋರಿಯ ಪತ್ತ ಮಾತಾರ ಅಲ್ಪಾರ್ದು.
ಎಂಕ್ಲು ಇತ್ತ ಓಡೆ ಒಲ್ಪ ಬರಡು ಬನ್ನಿ. ಅತ್ ಎಂಕ್ಲು ಇತ್ತ ಒಲ್ಪ ಒಡೆಗೆ ಒಲ್ಪ ಬರಡು.
ಈ ಈ ಬರ್ಪನ್ ಬರ್ತಿ ಮಾರ ಎಂಕುಲು ಬರ್ಪೈತಿ ಈ ಒಲ್ಪಲ್ಲ.
ಹಾ ಎಂಕ್ಲು ಬೆದರಡೆ ಇಲ್ಲ ಯಾಕೆ ಎಂಕ್ಲು ಒಲ್ಪ ಬರಡು ಎಂಕ್ಲು ಎಂಕ್ಲಿಗೆ ಮುನ್ನು ತಜ ಕಟ್ಟಡಿ ಪುಂಗೆ ಬಾಲ್ ಕಟ್ಟ ಬಗ್ಗೆ ಮಾರಿ ನಿಕ್ಲ ಕೋರಿಗಂತ ಬರ್ಲ.
ಇಂದ ಯಾನ್ ಪಿತ್ತ ಜನ ಏನಾಡ ಮರಳು ಕಟ್ಟೋಚಿ ಗಡಿ ಗಡಿ.
ಹಾ ಹಾ ಆವು ಸ್ವಾಮಿ ಆವು. ಹಾ ಇದು ಎಂಕ್ಲು ಇತ್ತ ಈರು ಒಡೆ ಬರ್ಪಾರ ಬನ್ನಿ.
ಇಂತ ಬೆದ್ರ ಬರ್ಪತೆ ಏನ್ ಮೂಲಿಲ್ಲ ದರೆಗುಡ್ಡೆ ಉಲ್ಲ ಬೆದ್ರ ಬರ್ಪೆ ಉಂಟು ನಿನ್ನ ನಂಬರ್ ಇತ್ತ ತಿಕ್ಕಿನ ಎಡ್ಡ ನಿಂಕಿತ್ತು ಬರ್ಪತೆ ಅಲ್ಪ ಆಜಾರೆ ಗಂಟೆ ಬೆದ್ರ ಜಂಕ್ಷನ್ ಜಂಕ್ಷನ್ ಬರ್ಪ ಬೆದ್ರ.
ಹಾ ಹಾ ಒಲ್ಪ ಬರ್ಪಾರ ಒಲ್ಪ ಹಾ ಬೆದ್ರ ಬತ್ ಕಾಲ್ ಮಾಡ್ಲೆ.
ಬೆದ್ರ ಬತ್ತಿ ನಿಕ್ ಕಾಲ್ ಮಲ್ಪೆ ಇದು ಕಾಲ್ ಮಾಡಿ ದೆತ್ತಿ ಜನ ಬೊಕ ಇಲ್ಲಡೆ ಇಲ್ಲಡೆ ಸೀದಾ ಬರ್ಪೆ ತುಲ ಒಲ್ಪ ಇಂಗ್ಲು
ಹಾ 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 ಕಾಲ್ ಮಾಡ್ಲೆ. ಹಾ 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 ಈರು ಈರು ಬೆದ್ರ ಬರ್ತದೆ ಕಾಲ್ ಮಾಡ್ಲೆ ಸುರುಕು.
ಬಾಲ್ಲ ಕೊರೋಡು ಇಂಗ್ಲೆ ಕೋರಿಲ ಕೊರೋಡು ದುಂಬೆ ಪಿತ್ತ ಜನ ಯಾನು
ಹಾ
ದೀಲ ಫೋನ್ ದಿಲ್ಲ ಈ ಉಂತುಲೆ ರುಕ ಜರ ಸಬರ್ ಕರೋ I ಬಿಚ್ಚಡು.
ಹಲೋ.
ಹಲೋ.
ಹಾ ಒಲ್ಪ ರೀ.
ಯಾಕ ದರೆಗುಡ್ಡೆ?
ಹಾ ದರಗುಡ್ಡೆ ಒಲ್ಪ ಬರೋಣ ಎಂಕ್ಲು.
ಓ ದರೆಗುಡ್ಡೆ.
ಹಾ
ದರೆಗುಡ್ಡೆ ಓಲು?
ಅದೇ
ದರೆಗುಡ್ಡೆ ಓಲು?
ಅಂದೆ ದರಗುಡ್ಡೆ ಒಲ್ಪ ಬರೋಡು ಒಂದು.
ಅವ ದರೆಗುಡ್ಡೆ ಓಲು ಫೋನ್ಗೆ?
ದರಗುಡ್ಡೆ ಓಲು ಮುಲ್ಪ ಬೆಳವದೆಲ್ ಪುಲೈ.
ಅವು
ಅತ್ತ ಬೆದ್ರ ಅತ್ ಏರಂದು ಎದುರು ಗುಂಟೊಂದೇ ಪಾತ್ರೆ. ಹಾ ಆ ಬೆದ್ರ ಒಡೆ ಬರ್ತಾರೆ.
ಹೆಂಗೆ ಬರ್ ಬರ್ ಬರ್ತೆ ಕಾಲ್ ಅನ್ಪನಿಕ್.
ಅದಕ್ಕೆ ಒಡೆ ಬರ್ಪಾರ ಒಡೆ ರಪ್ಪ ಒಂಜಿ ಧರ್ಮ ಬಂದು ನಮ್ಮ ಬುಧರ ಎದುರು ಎದುರು ಮಾತಾಡ.
ಬರ್ತ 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 ಬರ್ತ.
ಏದಾನೆ ಬರ್ಪಾರ?
ಎಂಗುಳಿತ್ತ ಏತ್ ಗಂಟೆಗೆ ಆಜಾರೆ ಕಲ್ಪಲ್ಲ.
ಆಜಾರೆ ಕುಲ್ಲರಾ?
ಹಾಂ.
ಹಾ ವಾ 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 ಮಾರಿಗುಡಿ ಇಡೆ ಬಲೆ ಬೆದ್ರದ ಮಾರಿಗುಡಿ ತಲುಪಲ್ಲ ಎಂಕ್ಲವೇ.
ಹಾಂ ಬಾ ಬಾ ಬಾ.
ಹಾ ಹಾ ಹಾ.
ಓ ಒಂದು ರೆಡಿ ಆತೀರು.
ಪೆಟ್ಟು ಬೂರುಂಟು.
ಪಾಲೆ ಕಟ್ಟೊಂದು ಪೋಪಿನ ಬೆಸ್ಟ್ ಅದು.
ಅಕಲ್ ಪೆಟ್ರೋಲ್ ಖರ್ಚು ಒಂದೊಂದು ಬರ್ಪೇಡ ನಿಂತೆ.
ಇದು ಕಾಲ್ ಅನ್ಕಲ್ಲ ಇತನ ಕಾಲ್ ಅನ್ಕಲ್ಲ.
ಹಲೋ.
ಹಲೋ.
ಹಾ ಹಲೋ.
ದರೆಗುಡ್ಡದ ಜಯ.
ಹಾ ಅಂದು ಗೊತ್ತಲ್ಲ ಯಾನೇ ಕಾಲ್ ಮಾಡ್ತೀನಿ.
ಅಲ್ಪಲ್ಲಾರು. ಹಾಂ ಎಡ್ಡೆ ವಿಷಯ ಬಕ್ಕ ವಿಶೇಷ ಮತ್ತ. ಹಲೋ ಹಲೋ, ಒಂಚೂರು ಬೈಕ್ ಉಂತಾದ ಬರ್ತಿರ್ಲಿಗೆ.
ಹಲೋ.
ಹಲೋ. ಹಾ.
ಒಕ್ಕ ವಿಶೇಷ?
ಅತ್ತೆ ಏರು ಜನ ಏರು ಕೋರಿ ಕಂಡದ್ ಬಂದಾರತ.
ಅಂದು.
ಓಲ್ ಕೋರಿ ಕಂಡದಿನಿ.
ಹಲೋ.
ಹಾ, ಹಲೋ, ಪಲ್ಲೆ.
ಒಂದು ಬೇರೆ ದಾರೆ ಜಯ.
ಬೇರೆ.
ನಿಯಾಲೆ they ಓ ನಿಯಾಲೆ.
ಹಾ.
ಯಾನ್ ಬೇವರ್ಜಿ ಮನೀಸಿಯ.
ಹಾ, ಪಲ್ಲೆ. ಏನೇ ತಿಗಲ್ದ?
ಯಾರಂಡಿ ಯಾನ್ Prank call ಮಲ್ದಿನಿ ಹೆಂಗೆ ರಪ್ಪ ದಿಕ್ಕಿ ನಿನ್ನನೆ ನಂಬರ್.
ಅಲ್ಲ.
ಏರಿಯಾ ದೈರ ದರೆಗುಡ್ಡೆ ಜೈ.
ಏರು ಏರೇ ಗೊತ್ತು.
ಯಾ ನಿನ್ನ ಯಾನ್ ಪ್ರೊಫೈಲ್ ತಗೊಂಡಿತ್ತ ರಪ್ಪ ನಿನ್ನ ನೆನಪಂಡು ಇಂಕ.
ಹಾ.
ಆರು ಏರಿಯಾ ವೀಡಿಯೋ ಇತ್ತೆ ನೆಕ್ ಗ್ರೂಪ್ ಮಾಡಿ ಆರು ಅನ್ನೆ ಬನ್ನಿರು ವೀಡಿಯೋ ಇತ್ತೆ ಗ್ರೂಪ್ ಮಾಡುವಿ ಊರ್ಲೇರ.
ಇಂಚ ವಿಡಿಯೋ ಇಂಚ ಮಾಡ್ನ.
ವೀಡಿಯೋ ಅತ್ತೆ ಆಡಿ ಒಂದು ಗ್ರೂಪ್ ಮಾಡುದು ಬಂದಿರತ್ತ.
ಅವು ಎಂಗ್ಲಗೆ ಗ್ರೂಪ್ ಆ ಗ್ರೂಪ್.
ಎಂಕ ಎಂಕ ತೆಲ್ ಎಂಕ ತೆಲ್ಕೆಲ ಬರೋದೊಂದು ಮಕ್ಕಳ ಕಂಟ್ರೋಲ್ ಅದು ಮಾತಿರ್ನಿ ಅದು. ಎಲ್ಲ ಇದಲ್ಲ ಎಲ್ಲ ಎಲ್ಲ ಯೂಟ್ಯೂಬ್ ಬಿಡ್ತಲ್ಲ ಜೈ ದೀಪ. Thank you, thank you bro, welcome Deepa. ಹಾಕಲ್ಲ ನಮ್ಮ ಬೇಲೆ ಪಂಡ್ರೆ ಏನಿಲ್ಲ ಕೊರ್ದು ಆಟ ಉಳ್ಳೆ ಅಲ್ಲ ಅಲ್ಲ ಫಸ್ಟ್ ಕಾಲ್ ಅನ್ಪಣೆ ಕೋರಿಕೆ ಎಲ್ಲ ಇರ್ತದಲ್ಲ. ಎಸ್, ನೆಕ್ಸ್ಟ್ Prank call ಯಾರಿಗಂದ್ರೆ ಇಂಕ್ಲೆ ಬಂದಂದ್ರೆ ಬಂದ್ಪೆತ್ತೇನೆ.
ಹಲೋ.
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 ಯಾರು ಮಾತಾಡೋದು?
ಯಾರು?
ಅದು ಕಿರಣ್ ಇದು.
ಹಾ.
ಎಲ್ಲಿ ಅವರು?
ಹೇಳಿ.
ಊರಲ್ಲಿ?
ಊರು ನಿಮ್ಮ ಅಮ್ಮ ಅವರು.
ಅಲ್ಲ, ಯಾವ ಏನು ಮಾತಾಡ್ತಿದ್ದಿ? ಹಲೋ.
ತಂದೆ.
ಏನು ಮಾತಾಡ್ತಿ?
ಏನು?
ಏನು ಆ ಥರ ಮಾತಾಡ್ತಿ?
ಎಲ್ಲಿದ್ದಿ ನೀನು? ಎಲ್ಲಿ ಬರ್ತಿ?
ಅಲ್ಲ, ನೀನು ಅದೆಲ್ಲ ಮಾತಾಡಬೇಡ.
ಹ್ಮ್, ಹೇಳು.
ನಾವು ಕೂಡ ಮಂಗಳೂರವ್ರೆ.
ಹ್ಮ್, ಹೇಳು.
ಯಾವ ಊರು ನಿಮ್ಮದು?
ನೀವು ಮಂಗಳೂರಲ್ಲ, ನಮ್ದು ಕೂಡ ಅದೇ.
ಮಂಗಳೂರಲ್ಲಿ ಎಲ್ಲಿ?
ನೀ ಎಲ್ಲಿಗೆ ಬರ್ತಿ ಹೇಳು, ಈಗ ಮಾತಾಡು.
ನಾವೀಗ ಬೀಚ್ ರೋಡ್ಗೆ ಬರ್ತೇವೆ, ಬೀಚ್ ರೋಡು.
ನಾವು ಕೂಡ ಅಲ್ಲೇ ಇದ್ದೇವೆ ಈಗ.
ಎಲ್ಲಿ ಬೀಚ್ ರೋಡಲ್ಲಿ?
ಎಲ್ಲಿ ಎಲ್ಲಿಗೆ ಬರ್ಬೇಕು ಹೇಳು.
ಅಲ್ಲ, ನಮ್ಮೂರಿನ ಹುಡುಗಿ ಮೆಸೇಜ್ ಮಾಡಿ ಈಗ ತಿಕ್ಕಲು ಮುಂಡೆ ಥರ ಮಾತಾಡ್ತಿಲ್ಲ ನೀನು.
ಹ್ಮ್, ಹೇಳು ಬಲ್ಲಂಬೆ.
ಹಲೋ.
ಹಾ, ಬನ್ನಿ.
ಅದೆಲ್ಲ ಬೇಡ.
ಹ್ಮ್.
ನಿಮ್ಮ Tulu ಭಾಷೆಯಲ್ಲಿ ಓಲಂಬೆ ಅದೆಲ್ಲ ಬೇಡ ನಿಮ್ಮದು.
ನಿಮಗೆ ತಾಕತ್ತಿದ್ರೆ ಇದರಲ್ಲಿ ಮಾತಾಡು, ನಾನು ಮಾತಾಡಿದ್ರಲ್ಲಿ
ಹ್ಮ್ ಹೇಳು.
ಅವ್ರಿಗೆ ಮೆಸೇಜ್ ಮಾಡ್ತೀಯ ಅಂತಲ್ಲ ನೀನು?
ಯಾರು?
ನೀನೇ.
ಯಾರು ಮೆಸೇಜ್ ಮಾಡಿ?
instagram ಲ್ಲಿ ಮೆಸೇಜ್ ಮಾಡಿದ್ದೆ ಅಂತಲ್ಲ.
ಯಾರು ಮಾರಾಯ?
ನನಗೆ ಹಲೋ ಹಲೋ ಅದ ನೋಡು ನೋಡು, ನನ್ನ ನನಗೆ ತಲೆ ಕೆಟ್ಟರೆ ನಾನು ಮನುಷ್ಯ ಆಗಲ್ಲ ನೋಡು, ಅದೆಲ್ಲ ಮಾತಾಡಬೇಡ. ಹಾಂ.
ಹಾ ಹಾ.
ಏನು?
ಹಾ, ಹೇಳು.
ಏನು ಹೇಳಬೇಕು?
ಹೇಳು ಮಾರಾಯ, ಏನೋ ಹೇಳ್ತಿದ್ದೆ, ಹೇಳು.
instagram ಲ್ಲಿ ಒಂದು ಹುಡುಗಿ ಮೆಸೇಜ್ ಮಾಡಿ ನಂಬರಲ್ಲಿ ಇಸ್ಕೊಂಡು ಈಗ ನಮಗೆ ನಾವು ಕಾಲ್ ಮಾಡಿದರೆ ನೀವೇ ನಾವು ಯಾರಂತ ಕೇಳ್ತೀಯಲ್ಲ ನೀನು.
ಹ್ಮ್. ಹ್ಮ್.
ಎಲ್ಲಿದ್ದೀಯ ಇವಾಗ?
ಬಾ, ಬೀಚ್ ರೋಡಲ್ಲಿ ಇದ್ದೇನೆ, ಬಾ.
ಬೀಚ್ ರೋಡಲ್ಲಿ ಬರ್ತೇವೆ ಬರ್ತೇವೆ. ಏನ?
ಬಾ ಮಾರಾಯ.
ಅಲ್ಲಿ ನೋಡು, ಅದು ಅದೆಲ್ಲ ಬೇಡ ನೋಡು, ಕಿಸಿ ಬೇಡ ಅಲ್ಲ.
ಹ್ಮ್.
ಬರ್ತೇನೆ ನಾವು ಇವಾಗ.
ಆಯ್ತು ಆಯ್ತು, ಬಾ.
ಏನ ಹೆಸರೇನು? ಕಿರಣ್ ಅಲ್ಲ?
ಹ್ಮ್, ಬಾ.
ಬರ್ತೇವೆ ಇವಾಗ.
ಹ್ಮ್, ಬಾ ಬಾ.
ಹಾಗೆ ದೇವರಾಜ ಅರ್ಥ ಆಗ್ತದೆ ಎಂಗಳ ಕ್ಲಾಸ್ ತಾಯಿ ಕೂಡ ಕಾಲ ಅನ್ಗನ ಏರಿಯಾಗಿಂದು ಮೆಸೇಜ್ ಅಲ್ಲದೆ ಮಾಡ್ತೀನಿ. ಮಾನಸ ಮಾನಸ
ಏರಿಯೋ.
ಅವರ ಕಾಲ್.
ಜೋರು ಜೋರು ಬಣ್ಣ.
ಹಲೋ.
ಹಲೋ.
ಹಾ.
ಎಲ್ಲಿ ಬಿಸಾಡ ಹೇಳಿ?
ಎಲ್ಲಿ ಎಲ್ಲಿದ್ದಿ?
ನೋಡ, ಆ ನಗಡ್ ಬೇಡ ಆಗತ್ತ ಆ ಥರ.
ಹೇಳು. ಕಮಲಕ್ಕೆ ಕಮಲಕ್ಕೆ ಬರ್ತೀಯಾ? ಹಲೋ.
ಏನ?
ಕಮಲಕ್ಕೆ ಬರ್ತೀಯಾ?
ಏನ ಕಮಲ?
ಕಮಲ ಕಮಲ ಉಂಟು ನಮ್ಮೂರಲ್ಲಿ, ಬರ್ತೀಯಾ?
ಎಲ್ಲೇ?
ಪೇಟೆಯಲ್ಲಿ ಬರ್ತೀಯಾ?
ನೋಡು, ಆ ಥರ ಮಾತ್ರ ಬೇಡ ನಮ್ಮ ಹತ್ರ.
ಇಲ್ಲ, ಏ ಅವರ ನೀತರು ಕೊರಿಗೆ ಕಾಲ್ ಕೊರಿಗೆ.
ಇತ್ತಿ ಹೋಯ್ ರಾತ್ರಿ ಇದ್ರ ಸಾವ ನಂಬರ್ ಬಂದ ಸಣ್ಣ ಕಂಬಳ.
ಕಾಲ್ ಅನ್ಪು.
ಕುಂಟ ಅರ್ಧ ಚಂಡಿ ಆಡೋರು ಯಾರು ಸಾಪಂತ ಸರಿಯಾಗಿ ಬಾಯ್ ಬರ್ಪುಗೆ.
ನೀತರು ಕಾಲ್ ಕೊರಿಗೆ.
ಉಳ್ಳೇರು ಬನ್ನ.
ಹಾ.
ಅಲ್ಲಿ ಅಲ್ಲಿ ಇದು.
ನೀತು.
ಆ, ಬನ್ನಿ ಬನ್ನಿ.
ಎಲ್ಲಿ?
ಮೂಲೆಯಲ್ಲೇ ಬರಿಟ್ಟು.
ಎಲ್ಲಿ?
ಎಲ್ಲ ಬರಿಟಲ್ಲ.
ಅತ್ತೆ ಅತ್ತೆ, ಈ ಎರಡು ಆರ್ನ ನಂಬರ್ ಎಂಡು ಏಪನ್.
ಸಾವು ಮೇಲೆ ತಿಗಲ್ಲ ತಿಗಲೆ.
ಅತ್ತೆ, ಆ ನಂಬರ್ ಸೇವ್ ಹೆಚ್ಚಿನ.
ಎರಡು.
ಒರಿ ಒರಿ ಮಂಗೆ.
ಮನೀಶ್.
ಬನ್ನ.
ಮನೀಶ್ ಎಲ್ಲ ಕ್ಲಬ್ ಫಂಕ್ಷನ್ ಉಂಟು ಮನ್ಪನ.
ಓ ಫಂಕ್ಷನ್ ಓಲು ಯಾನು ಇಕಾ ಕಾಲ್ ಮಲ್ತಿ ಓಲು.
ಏ ಅಂಚ ಫೆಬ್ರವರಿ.
ಹಾಂ ಮಲ್ಪಗ ಓ. ಹಲೋ ಹಲೋ, ಏನು ಮಾತಾಡ್ನು? ಹೆಂಗ ಪಾರ್ಸಲ್ ದಾರ ಹೆಂಗ ಕಂಕನಾಡಿದ ಪಾರ್ಸಲ್ ಇತ್ತನತೆ. ಹಲೋ, they ಕಂಕನಾಡಿದ ಒಂಜಿ ಪಾರ್ಸಲ್ ಇತ್ತನತೆ, ಇರ್ನ ನಂಬರ್ ಕೊಡ್ತಾರ ತಮ್ಮಲು. ಹಲೋ, they they ಎಂಕ್ಲೆ ಬೊಂಬಾಯಿ ಒಂಜಿ ಸೈಕಲ್ ಬೈದುಂಡು. ಸೈಕಲ್ ಬಿಟ್ರೆ ಮೂಲು ಮಗೆ ಕಾತೊಂದುಲ್ಲೆ ಓಂಡು ನಿಕಲ ಸೈಕಲ್. They ಕಂಕನಾಡಿಡ್ ಉಂಡು ಪಂಡೇರು ನೀರು ಪಾರ್ಸಲ್ ದಾರ ನಂಬರ್ ಕೊರಿಯರ್ ಎಂಕ್ಲೆಗ್. ಯಾನ್ ಸೇಕರೆ ದಾರೆ ಗುಡ್ಡದ. They they ಎಂಕಲ ಅವು ಮಾತ ಪಾತೆರ ಎಂಗ್ಲೆ ಮುಲ್ ನಂಬರ್ ಕೊಡ್ತೇರಿ ಇರ್ನ ಮುಲ್ ಮಗೆ ಬುಲ್ತಂದುಲ್ಲೆ ಸೈಕಲ್ ಬೋರ್ಡ್ ಒಂದು ಓಪಂಡ. They they ಅವು ಮಾತ ಪಾತೆರ ಚೀನು ಎಂಕ್ಲೆ ಇರ್ನ ನಂಬರ್ ಕೊಡ್ತಾರೆ ಅಂಚೆ ಎಂಕ್ಲು ಫೋನ್ ಮಾಡ್ತೀನಿ ಮಂಡೆ ಚಡುಂಡು. ಹಲೋ, ಅದೇ ಹಲೋ they ಮಗ ಮಲ್ಲು ಮಾತಾಡ್ತೇಕಡ. ಹಲೋ, ಮರು ಒಂದೊಂದು ಮಾತು ಮಾತಾಡತ್ತೆ ನಾನು ಪೆದಂಬು. They ಎನ್ನ ಮಗೆ ಮಗೆ ಮೂಲಕ ನೇ ಮಗೆ ಕಾತಂದಿಲ್ಲ ಸೈಕಲ್ ಬಿಟ್ರೆ ಮರ್ಲು ಕಟ್ಟೊಚ್ಚಿ. They they ಕಿರಿಕಿರಿ ಪಾತಾರೆ ಅವಿಂಚ ಗೊತ್ತೈದಿ ಯಾನು ಅಂತವ್ ಯಾನ್ ಅವಳು ನಾಟಕದ ಪಾತ್ರ ಅರ್ಥ ಗೊತ್ತಾಗ.
ಗೊತ್ತಂತ ತುಳಿಟ್ಟು ಪಾತೆರ್ನ.
ಹಲೋ.
ಹಲೋ, ವಾಯ್ಸ್ ಗೊತ್ತಾಡ ಅನ್ನ ಯಾನ್ ಕನ್ನಡದ ಕೋಟ್ಯಾಧಿಪತಿ ಹಿಡಿದು ಕಾಲ್ ಮಾಡ್ತೀನಿ ರೀ.
ಈ ಈ ಗೊತ್ತಾಗುತ್ತೆ.
Kannada ಕೋಯೆ ಬಸಟಲ್ಲ ಇದು ಮತ್ತೆ ಕನ್ನಡದ ಕೋಟೆ.
ನಾನು ನಿಮ್ಮ ಪ್ರೀತಿಯ ಕಪ್ಪು.
ಓಲ್ಲ ಮೈ.
ಹಾಂ.
ಓಲ್ಲ.
ಯಾನು
ಇಲ್ಲ.
ಸ್ವರ್ಗ ಪುತ್ತೂರ್ದಲ್ಪ ಸ್ವರ್ಗಡುಲ್ಲೆ.
ಓಲ್ಲ ಯಾನಿತ್ತ ಬಂತಲ್ಲ ಬರೋದಿಲ್ಲ ಮಾರ.
ಆ.
ಯಾನು ಗಾಡಿ ದೀದ್ ಬರ್ತೇನೆ.
ದೂ- ದೂರ.
ಹೌದು, ಮನೆ ಬಿಟ್ಟು.
ಅಂದ.
ಹಾ, ಎಲ್ಲ ಹೋದ ಬರ್ತಾರೆ ಮಧ್ಯಾಹ್ನ ಮೂರು.
ದೇ ವಿಷಯ.
ಅವಾಗ ಎಲ್ಲ ಸ್ಕೂಲ್ ಎಲ್ಲ ಅಂಚಾದ ಬತ್ತವರ ಎಲ್ಲ ಹೋದ್ ಬರ್ತಾರೆ.
ಜೋಕ್ಲೆಗ್ ಇರ್ನ ಅಶೋಕ್ ಲೇಲ್ಯಾಂಡ್ ಸ್ಟೇಜಿಗೆ ಕೊಂಡರುಂಡ. ಅಂದೆಲ್ಲ ಬರ್ಪ ಎಲ್ಲ ವೀಡುಗು.
ಫೋನ ಬರ್ತವ.
ಪೋಯ್ ಪೋಯ್, ಹಾಂ ಪೋಯ್. ಬೊಕ್ಕ ಒಯ್ಕ್ಲ ನಾಟಕದಲ್ಲಿ ಪಾತಿಗ ದೀಪ. ಕನ್ನಡದ ಕೋಟ್ಯಾಧಿಪತಿ, ಕರೋಡ್ಪತಿ ಆಗಿದ್ದೀರಿ ನೀವು. ಕಂಗ್ರ್ಯಾಚುಲೇಷನ್, ಅಪ್ಪ ಆಗ್ತಿದ್ದೀರಿ.
ಅವು ಗೊತ್ತಾಂಡ್.
ಹಾಂ.
ಅವು ಗೊತ್ತಾಂಡ್. ಅವು ಆಗತ್ತ.
Prank call ಮಲ್ಪರೆ ಅಂಚು ಟ್ರೈ ಮಲ್ತೀನಿ. ಅದೃಷ್ಟವಶಾತ್, ದುರದೃಷ್ಟವಶಾತ್.
ರಡ್ಡೆ ಗೊತ್ತಾಂಡ್.
ರಡ್ಡೆ ರಡ್ಡೆ ರಡ್ಡೆಗ್.
ಕಿರಣ್ಗೆ.
ಹಾಂ, ಕಿರಣಗ್ ಬೊಕ್ಕ ಮೇರೆ ಗೊತ್ತಾಂಡ್. ಕಿರಣ್ ಪಂಡ ಕ್ಲಾಸ್ ತಾಯಿ ಬೊಕ್ಕ ಮೇರು ನಿರಂಜನ್ ಎಸ್ಕೊಂಡನ ಪಂದ್ ನಮ್ಮ ಡ್ರಾಮಾ ಟೀಮ್ದಾರೆ. ಕುಡೊಂಜಿ ಪೃಥ್ವಿ ಲೌಡ್ ಸ್ಪೀಕರ್ ಅದೊಂಚೂರು ಜೋರು ಅಬ ಅಂದ್ ಪಾತಿರತೆ ಎರ್ಮೆ ಯಾರದುಲಕ ಆರು ಒಂಚೂರು ಪುಂಡಿಡು ಬಿಸಿಲ್ಲರ ಅಂದ್. ಅರ್ ಫಸ್ಟ್ ದಾರ್ ನಮ್ಮ ಕೋರ್ದಾಟದಾರ್ ಬಾರಿ ಎಡ್ಡೆ ಪಾತಿರ್ತೇರು. ನಾವು ನೆಕ್ಸ್ಟ್ ಲಾಗ್ ತಿಕ್ಕ ಬರ್ಪಾ.
ಯಾವ?
ಯಾವ.